ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ಈಗ ಮಾವಿನಕಾಯಿ, ತೋತಾಪ್ರಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಇದು ಎರಡು ತೋತಾಪ್ರಿ ಕಾಯಿ ರೀ. ಆಮೇಲೆ ಇದು ಎರಡು ಬೆಳ್ಳುಳ್ಳಿ ಇಟ್ಕೊಂಡಿನಿ, ಎರಡು ಸ್ಪೂನ್ ಚಮಚ ಉಪ್ಪು, ಸಾಸಿವೆ ಪುಡಿ, ಮೆಂತ್ಯ ಪುಡಿ, ಅರಿಶಿನ ಪುಡಿ, ಖಾರ ಪುಡಿ, ಇಷ್ಟು ಐಟಮ್ ಬೇಕ್ರಿ. ಇವಾಗ ಫಸ್ಟು ಉಪ್ಪು ಹಾಕ್ತೀನಿ ನೋಡಿ. ಇದರಲ್ಲಿ ಎರಡು ಸ್ಪೂನ್ ಉಪ್ಪು ಹಾಕ್ತೀನಿ ರೀ. ಮೂರು ಸ್ಪೂನ್ ಬೇಕಾಗುತ್ತೆ. ಮೂರು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಮೂರು ಸ್ಪೂನು ಖಾರ ಪುಡಿ ಹಾಕ್ತೀನಿ ನೋಡಿ. ಮೂರು ಸ್ಪೂನ್ ಬೇಕಾಗುತ್ತೆ ಖಾರ ಪುಡಿ. ಮೂರು ಸ್ಪೂನು ಖಾರ ಪುಡಿ, ಆಮೇಲೆ ಒಂದು ಅರ್ಧ ಸ್ಪೂನು ಅರಿಶಿನ, ಆಮೇಲೆ ಒಂದು ಸ್ಪೂನು ಮೆಂತ್ಯ ಪುಡಿ, ಎರಡು ತೋತಾಪ್ರಿ ಕಾಯಿ ರೀ ಇದು. ಆಮೇಲೆ ಒಂದು ಸ್ಪೂನು ಸಾಸಿವೆ ಪುಡಿ, ಇದು ಬೆಳ್ಳುಳ್ಳಿ ರೀ. ಇದಿಷ್ಟು ಹಾಕಿ ಕಲಸಿ ಇಡಬೇಕ್ರಿ. ಒಂದು ಮೂರು ದಿನ ಆಗ್ಬೇಕ್ರಿ ಇದೆಲ್ಲ ಹತ್ತಕ್ಕೆ. ಉಪ್ಪು, ಖಾರ, ಅರಿಶಿನ ಪುಡಿ, ಸಾಸಿವೆ ಪುಡಿ, ಮೆಂತ್ಯ ಪುಡಿ, ಇಷ್ಟು ಐಟಮ್ ನೋಡಿ. ಇದಿಷ್ಟು ಎಲ್ಲ ಚೆನ್ನಾಗಿ ಕಲಸಿ ಬೆಳ್ಳುಳ್ಳಿ ಎರಡು ಸುಲಿದು ಜಜ್ಜಿಟ್ಕೊಂಡಿದ್ದೀನಿ ರೀ. ಆಮೇಲೆ ವೀಕ್ಷಕರೇ, ನಾನು ಒಂದು ಇದು ಅಕ್ಷರ ಟೈಪ್ ಮಾಡುವಾಗ ಅಪ್ಲೋಡ್ ಮಾಡ್ತೀನಲ್ಲ ವಿಡಿಯೋ, ಅಕ್ಷರ ಟೈಪ್ ಮಾಡುವಾಗ ಸ್ವಲ್ಪ ಒತ್ತಕ್ಷರಗಳು ಸರಿಗೆ ಬರ್ತಿಲ್ಲ ಯೂಟ್ಯೂಬಲ್ಲಿ ನನಗೆ ಒತ್ತಲಿಕ್ಕೆ ಮಾಡಲಿಕ್ಕೆ. ಒಂದೊಂದ್ಸಲ ಮಿಸ್ಟೇಕ್ ಆಗ್ತವೆ, ತಪ್ಪುಗಳಾಗಿದ್ದಾವೆ ಟೈಟಲಲ್ಲಿ. ಅದಕ್ಕೋಸ್ಕರ ನಿಮ್ಮೆಲ್ಲರನ್ನೂ ಕ್ಷಮೆ ಕೇಳ್ತೀನಿ. ಸ್ವಲ್ಪ ನೋಡಿ ಅಡ್ಜಸ್ಟ್ ಮಾಡಿಕೊಂಡು ಓದ್ಕೊಳ್ಳಿ. ಒತ್ತಕ್ಷ ಒತ್ತಕ್ಷರದೇ ಪ್ರಾಬ್ಲಮ್ ರೀ ನನಗೆಲ್ಲ ಟೈಪ್ ಮಾಡೋಕ್ಕೆ. ಮಾಮೂಲಿ ಕನ್ನಡ ಫುಲ್ ಬರುತ್ತೆ ಓದಲಿಕ್ಕೆ ಬರೀಲಿಕ್ಕೆಲ್ಲ, ಬಟ್ ಅದು ಯೂಟ್ಯೂಬಲ್ಲಿ ನನಗೆ ಇದು ಮಾಡೋಕ್ಕೋಸ್ಕರ ಬರೋದಿಲ್ಲ, ಒತ್ತಕ್ಕೆ ಅದು ಬರ್ತಲ್ಲ. ಒಂದೊಂದ್ಸಲ ಕರೆಕ್ಟಾಗಿ ಬರುತ್ತೆ. ಈಗ ದೇವ್ರದ್ದು ಏನಾರು ಜಾತ್ರೆ ಗೀತ್ರೆ ಆಗ್ತಾರೆ ಸ್ವಾಮಿ ಅಂತ ಹಾಕಿದಾಗ ಬೇಗ ಬರೋದಿಲ್ಲ ಸ್ವಾಮಿ ಅಂತ, ಒಂದೊಂದ್ಸಲ ಬರೋಲ್ಲ. ಅವಾಗ ಏನು ಮಾಡ್ತೀನಿ, ಗುರುಗಳು ದೇವರು ಅಂತ ಹಾಕ್ಬಿಡ್ತೀನಿ. ಒಂದೊಂದ್ಸರಿ ನೀಟಾಗಿ ಬಂದ್ಬಿಡ್ತಾವೆ ಒತ್ತಕ್ಷರ ಎಲ್ಲ, ಸ್ವಾಮಿ ಅಂತ ಕರೆಕ್ಟಾಗಿ ಬಂದ್ಬಿಡುತ್ತೆ ದೇವ್ರದ್ದು ಹಾಕಿದಾಗ. ಒಂದೊಂದ್ಸಲ ಬರೋಲ್ಲ. ಅದಕ್ಕೋಸ್ಕರ ಎಲ್ಲರನ್ನೂ ಕ್ಷಮೆ ಕೇಳ್ತಾ ಇದ್ದೀನಿ. ಒತ್ತಕ್ಷರ ಅಡ್ಜಸ್ಟ್ ಮಾಡಿಕೊಂಡು ಓದ್ಕೊಳ್ಳಿ. ಇನ್ನು ಮಾವಿನಕಾಯಿ ಸೀಸನ್ ಬಂತಲ್ರಿ, ಎರಡು ಮೂರು ಉಪ್ಪಿನಕಾಯಿ ಥರ ಹಸಿ ಉಪ್ಪಿನಕಾಯಿ ಹಾಕ್ಕೋಬೋದು. ಹಾಕ್ಕೊಂಡು ಫ್ರಿಜ್ನಾಗ ಇಟ್ಕೊಂಡ್ರೆ ವಾರ ಹದಿನೈದು ದಿನ ಹಿಂಗೆ ಬರುತ್ತೆ. ಮತ್ತು ಒಂದೆರಡು ಹಾಕ್ಕೋಬೋದು ಹಸಿ ಉಪ್ಪಿನಕಾಯಿ. ವರ್ಷದ್ದು ಹಾಕಬೇಕು ಅಂದರೆ ಅದು ಸ್ವಲ್ಪ ಸ್ಟ್ರಾಂಗ್ ಹಾಗಾಗಿ ಹಾಕ್ಬೇಕು. ವರ್ಷದ ಉಪ್ಪಿನಕಾಯಿ ಹಾಕ್ಬೇಕು ಅಂದರೆ ಕೆಲವರು ಒಣಗಿಸಿ ಹಾಕ್ತಾರೆ, ಕೆಲವರು ಆಂಧ್ರ ಟೈಪು ಹಾಕ್ತಾರೆ. ನಾನು ಆಂಧ್ರ ಟೈಪ್ ಮುಂಚೆಲ್ಲ ಹಾಕ್ತಾಯಿದ್ದೆ, ಇವಾಗ ಕಷ್ಟ ಆಗುತ್ತೆ ಅದು. ಮಾವಿನಕಾಯಿ ಎಲ್ಲ ಕಡಿದು ಗೊಟ್ಟೆ ಬೆರಕೆ ಹಾಕಬೇಕು ಅಂದ್ರೆ ಆಂಧ್ರ ಟೈಪು ಬರುತ್ತೆ ನಂಗೆ ಹಾಕೋಕ್ಕೆ. ಮಾವಿನಕಾಯಿ ಕಟ್ ಮಾಡೋದು ಕಷ್ಟ ಆಗುತ್ತದು.
ಬೇಕಾದ್ರೆ ನೀವು ಗೊಟ್ಟ ಬೆರಕೆ ಮಾವಿನಕಾಯಿ ಕಡ್ಕೊಂಡು ಆ ಥರ ನೀವು ಹಾಕೋದಾದರೆ ಅದ್ರದ್ದು ಒಂದು ಸಲ ತೋರಿಸ್ತೀನಿ, ಸಾಮಾನು ಎಷ್ಟು ಹಾಕಬೇಕು ಅಂತ ತೋರಿಸ್ತೀನಿ. ಮಾವಿನಕಾಯಿ ಗೊಟ್ಟ ಬೆರಕೆ ಕಟ್ ಮಾಡೋಕ್ಕೆಲ್ಲ ಬರಲ್ಲ ನನಗೆ, ಆಂಧ್ರ ಟೈಪು. ಸಾಮಾನೆಲ್ಲ ಬೇಕಾದ್ರೆ ತೋರಿಸಿ ಹೇಳ್ತೀನಿ ಅದಕ್ಕೆ ಎಷ್ಟೆಷ್ಟು ಏನೇನು ಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ. ನೀವು ಹಾಕ್ಕೊಳೋದು ಯಾರ್ಯಾರಿಗೆ ಯಾರಿಗಾರು ಬೇಕಿದ್ದರೆ ಆಂಧ್ರ ಟೈಪ್ ಮಾವಿನಕಾಯಿ ಉಪ್ಪಿನಕಾಯಿ ಬೇಕಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅವಾಗ ನಿಮಗೆ ಎಲ್ಲ ಹಾಕಿ ಒಂದೆರಡು ಏನಾದರೂ ಕಟ್ ಮಾಡಿ ಅದಕ್ಕೆ ಸಾಮಾನು ಹಾಕೋದು ತೋರಿಸ್ಕೊಡ್ತೀನಿ ಬೇಕಾದ್ರೆ. ನೋಡಿ, ಈ ಥರ ಹತ್ತಿದ ಮೇಲೆ ಎರಡು ದಿನ ಮೂರು ದಿನ ಆದಮೇಲೆ ಚೆನ್ನಾಗಿ ತಿನ್ನೋಕೆ ಬರುತ್ತೆ ಇದು. ಆಮೇಲೆ ಫ್ರಿಜ್ನಾಗ ಇಟ್ಕೊಂಡು ದಿನ ಯೂಸ್ ಮಾಡ್ಕೋಬೋದು. ಆಮೇಲೆ ಸಾಸಿವೆ ಮೆಂತೆ ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡ್ಕೋಬೇಕಾಯ್ತು ರೀ. ಅದನ್ನು ಬೆಚ್ಚಗೆ ಮಾಡೋದು ನಾನು ಹೇಳಲಿಲ್ಲ ನಿಮಗೆ, ಮರ್ತೆ. ಬೆಚ್ಚಗೆ ಮಾಡಿಕೊಂಡು ನೀವು ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು ರೀ ಪುಡಿ. ನಾನು ಈ ಸೀಸನ್ನಾಗ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ ಮೆಂತ್ಯ ಪುಡಿ, ಸಾಸಿವೆ ಪುಡಿ ಎಲ್ಲ ಹಾಕ್ಲಿಕ್ಕೆ. ನೋಡಿ, ನೀವು ಆ ಥರ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ. ಮುಗಿದು ಮುಗ್ದಂಗೆ ಈ ಥರ ಉಪ್ಪಿನಕಾಯಿ ಹಾಕ್ಕೋಬೋದು. ಮೂರು ದಿನ ಬೇಕು ರೀ ಇದು ಹತ್ತಲಿಕ್ಕೆ. ಕಡಿಗೆ ಇಡ್ರಿ ಮೂರು ನಾಲ್ಕು ದಿವಸ. ಆಮೇಲೆ ಹತ್ತಿದ ಮೇಲೆ ಬೇಕಾದ್ರೆ ಗಟ್ಟಿ ಬೇಕು ಉಪ್ಪಿನಕಾಯಿ ಅಂದರೆ ಫ್ರಿಜ್ನಲ್ಲಿ ಇಟ್ಕೊಳ್ಳಿ. ನೋಡಿ, ನೀವು ಈ ಥರ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you. Next ಮಾವಿನಕಾಯಿ ಚಟ್ನಿ ಮಾಡೋದು ತೋರಿಸ್ತೀನಿ ರೀ. ಇದು ತೋತಾಪ್ರಿ. ಅದು ಮ ಚಟ್ನಿಗೆ ಅಂದರೆ ಸ್ವಲ್ಪ ಹುಳಿ ಇರ್ಬೇಕು ರೀ ಮಾವಿನಕಾಯಿ. ಅದು ಹುಳಿ ಇರೋದು ಸಿಕ್ಕ ಮೇಲೆ ಚಟ್ನಿ ಮಾಡಿ ತೋರಿಸ್ತೀನಿ ರೀ ಮಾವಿನಕಾಯಿದು. ಅದು ಹುಳಿ ಮಾವಿನಕಾಯಿ ಆದರೂ ತಕ್ಕಿ ಸಕ್ಕಿ ಚೆನ್ನಾಗಿರುತ್ತೆ ರೀ ಚಟ್ನಿ, ಅದು ತುಂಬ ಚೆನ್ನಾಗಿರುತ್ತೆ. ಅದು ಚಟ್ನಿಗೆ ಅದೇ ಟೇಸ್ಟ್ ರೀ. Thank you. ನೋಡಿ, ಈ ಥರ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ಇವತ್ತು ತ್ರೀ ಡೇಸ್ ಆಯಿತು, ಈ ಥರ ಬಂದಿದೆ ನೋಡಿ. ನೀವು ಈ ಥರ ಮಾಡ್ಕೊಳ್ಳಿ. ಈಗ ಮಾವಿನಕಾಯಿ ಸೀಸನ್ ತುಂಬ ಚೆನ್ನಾಗಿರುತ್ತೆ. ಇದು ತೋತಾಪುರಿ ಕಾಯಿ ಎರಡು ಹೆಚ್ಚು ಹಾಕಿದ್ದು. ಹುಳಿ ಮಾವಿನಕಾಯಿ ಆದರೆ ಇನ್ನೂ ಟೇಸ್ಟ್ ಇರುತ್ತೆ. ಸದ್ಯಕ್ಕೆ ಇದು ಫಸ್ಟ್ ಟೈಮ್ ಇದು ಹಾಕಿದ್ದೀನಿ, ನೋಡ್ಕೊಳ್ಳಿ. ಈ ಥರ ನೀವು ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.